ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ನಾವು ಇವತ್ತು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿಗೆ ಇವತ್ತು ನಮ್ಮ Stubble mower ಲಗ್ಗೆ ಇಟ್ಟಿದ್ದೀವಿ. ಇವತ್ತು ನಮ್ಮ Stubble mowerನ ಕೊಂಡ್ಕೊಂಡಿದ್ದಾರೆ ಗಂಗಾಧರ್ ಅವರು. ಗಂಗಾಧರ್ ಅವರೇ ನಮಸ್ತೆ, ತಮ್ಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ಕಾರ ಸರ್.
ಸರ್, ಇವತ್ತು ನೀವು ನಮ್ಮ Stubble mowerನ ಕೊಂಡ್ಕೊಂಡ್ರಿ, ನಿಮ್ಗೆ ಯಾವ ಉದ್ದೇಶಕ್ಕೋಸ್ಕರ ನೀವು ಕೊಂಡ್ಕೊಂಡ್ರಿ, ಮತ್ತೆ ನೀವು ಇವಾಗೆಲ್ಲ ಏನ್ ಹೊಡೆದ್ ನೋಡಿದ್ರಲ್ವಾ, ನಿಮ್ಗೆ ಯಾವ್ದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು? ನಿಮ್ಮ ರೈತ ಬಂದವ್ರಿಗೆ ನೀವು ಈ Stubble mowerನ ಕೊಂಡ್ಕೊಳೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನ ನಿಮ್ಮ ಕಿರು ಪರಿಚಯದೊಂದಿಗೆ ಮಾತು.
ಸರ್, ನಮ್ದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಜಿ ಹೊಸಹಳ್ಳಿ ಅಂತ ನಮ್ಮೂರು. ನಾವು ಸರ್ ನಮ್ಮ ಹತ್ರ ಮೊದಲು ಬ್ರಷ್ ಕಟರ್ ಬೆನ್ಗೆ ಹಾಕೊಂಡು ಹೊಡೆಯೋದಿತ್ತು, ಸೊಂಟಕ್ಕೆ ಹಾಕೊಂಡು ಹೊಡೆಯೋದಿತ್ತು. ಅದ್ರಲ್ಲಿ ಹೊಡಿತಾ ಇದ್ದು ಅದು ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗೋದು ನಮ್ಗೆ. ನಿಮ್ದು ಯೂಟ್ಯೂಬ್ ಅಲ್ಲಿ ನಾನು ನೋಡಿದೆ, ಒಂದ್ ಮೂರ್ನಾಲ್ಕು ಡೆಮೋಗಳೆಲ್ಲ ನೋಡಿದೆ, ಹಳ್ಳಿದೆಲ್ಲ ಕೊಟ್ಟಿರೋದು ನೀವು. ಅದು ನೋಡ್ಬಿಟ್ಟು ನಮ್ಗೆ ಇದನ್ನ ನೋಡ್ಬೇಕು, ನಾವು ತರಬೇಕು ಅಂತ ನನ್ಗೆ ಅನ್ನಿಸ್ತು. ಅದಕ್ಕೆ ನಿಮ್ಗೊಂದ್ಸರಿ ಕಾಲ್ ಮಾಡಿ ಕೇಳಿದೆ, ಸರ್ ನೀವು ಬನ್ನಿ ಅಂತ. ಅದಕ್ಕೆ ನಾವು ನಿಮ್ಮ ಹತ್ರ ಇದನ್ನ ಪರ್ಚೇಸ್ ಮಾಡಿದೀವಿ. ನೀವು ತಂದು ನಮ್ಗೆ ನಿಮ್ಮ ಜಮೀನಲ್ಲೇ ನಮಗೆ ಡೆಮೋ ಕೊಟ್ಟಿದ್ದೀರಾ, ನಮ್ಗೆ ತುಂಬಾ ಅನುಕೂಲ ಆಯ್ತು ಸರ್ ಇದು. ಆಮೇಲೆ ನಮ್ಗೆ ಚೆನ್ನಾಗೈತೆ. ಆಮೇಲೆ ಸತ್ಯನ ಅದ್ರಲ್ಲಿ ಬ್ರಷ್ ಕಟಲ್ಲಿ ಸುತ್ತ ಎರಚುತ್ತೆ, ಇದು ಅಲ್ಲೇ ಕಟ್ ಮಾಡಿ ಮಲ್ಚಿಂಗ್ ಮಾಡುತ್ತೆ. ಆದ್ರಿಂದ ಎರೆಹುಳು ಬರೋಹುಳು ಜಾಸ್ತಿ ಆಗುತ್ತೆ. ಆಮೇಲೆ ಅದ್ರಲ್ಲಿ ಒಂದ್ ಗಂಟೆ ಹೊಡೆಯೋದು ಸರ್, 10 ನಿಮಿಷ ಕೆಲಸ ಆಗುತ್ತೆ. ನಮ್ಗೆ ತುಂಬಾ ಅನುಕೂಲ. ರೈತರುಗಳು ಇದನ್ನೆಲ್ಲ ಸ್ವಂತಕ್ಕೆ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಯಾವ ಲೇಬರ್ ಇದಿಲ್ದಂಗೆ ಹೊಡ್ಕೊಬೋದು ಸರ್.
ಸರ್, ಈಗ ಆಯಾಸ ಅನ್ನೋದು ಒಂದು ಕಾನ್ಸೆಪ್ಟ್ ಬಂದ್ರೆ ಇದ್ರಲ್ಲಿ ಆಯಾಸ ಆಗುತ್ತಾ?
ಇಲ್ಲ ಸರ್, ಅದ್ರಷ್ಟು ಸ್ಟ್ರೈನ್ ಆಗಲ್ಲ, ಆರಾಮಾಗಿ ಹೊಡಿಬೋದು. ಅದ್ರಲ್ಲಿ ಅಂದ್ರೆ ಸಂಜೆ ಹೊತ್ತಕ್ಕೆ ಸೊಂಟ ಎಲ್ಲ ನೋವು ಬಂದ್ಬಿಡೋದು, ಸಿಕ್ಕಾಪಟ್ಟೆ ಹಿಂಸೆ ಅದು. ಇದು ಚೆನ್ನಾಗೈತೆ ಸರ್. ರೈತರು ಅಂತ ಅಂದ್ರೆ ಅನುಕೂಲ ಐತೆ. ನಾವು ಯೂಟ್ಯೂಬ್ ಅಲ್ಲಿ ನೀವು ಕೊಟ್ಟಿರೋ ಡೆಮೋಗಳು ರೈತರುಗಳದ್ದು ಎಲ್ಲ ನೋಡಿ ನಮ್ಗೆ ಇಷ್ಟ ಆಯ್ತು, ತಗೊಂಡಿದೀವಿ. ನಾವು ಇಲ್ಲಿ ನೀವು ನಿಮ್ ಜಮೀನೆಲ್ಲ ತೋರಿಸಿ, ನಮ್ ಕೈಲೇ ರನ್ನಿಂಗ್ ಮಾಡಿಸಿ ಎಲ್ಲ ತೋರಿಸಿದಿರಾ, ತುಂಬಾ ಅನುಕೂಲ ಆಗುತ್ತೆ ಸರ್ ಈ ಮಿಷಿನ್ ಅಲ್ಲಿ. ನಾನು ಹೇಳಕ್ ಇಷ್ಟಪಡ್ತೀನಿ.
ರೈತ ಬಂದವ್ರೆ, ಇವತ್ತು ನಾವು ಏನು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿಂದ ಏನು ಬಂದಿದ್ರು ನಮ್ಮ ರೈತರು ಗಂಗಾಧರ್ ಅವರು, ಇವತ್ತು ಕೊಂಡ್ಕೊಂಡ್ರು, ನಮ್ಗೆ ತುಂಬಾ ಖುಷಿ ಆಯ್ತು. ಇವತ್ತು ನಮ್ಮ ಚಿತ್ರದುರ್ಗದ ಹೃದಯ ಭಾಗದಲ್ಲಿರೋಂಥ ಒಂದು ತೋಟಕ್ಕೆ ಕರ್ಕೊಂಡ್ ಬಂದ್ವಿ. ಇವತ್ತು ಅದನ್ನೆಲ್ಲ ಇವತ್ತು ಡೆಮೋನು ಮಾಡಿದ್ವಿ, ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಯ್ತು. ಅವರು ತುಂಬಾ ಖುಷಿಯಾಗಿದ್ದಾರೆ. ಇದೇ ರೀತಿ ನೀವು ರೈತರು ಈಗೇನು ನೀವೆಲ್ಲ ನಮ್ಗೆ Kiran Sampurna Krushi YouTube channel ಮುಖಾಂತರ ನೀವು ಏನು ನಮ್ಗೆ ಸಾಥ್ ಕೊಡ್ತಾ ಇದ್ದೀರಾ, ಇದೇ ಸಾಥ್ ಮುಂದಿನ ದಿನಗಳಲ್ಲೂ ಇರಬೇಕು. ಮತ್ತು ನೀವೇನು ವೀಕ್ಷಣೆ ಮಾಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಗೆ ಇನ್ನಷ್ಟು ಉತ್ತೇಜನ ಕೊಟ್ಟು ಮತ್ತು ವಿಡಿಯೋಗಳನ್ನ ಅತಿ ಹೆಚ್ಚು ಶೇರ್ ಮಾಡಿ ರೈತ ಬಾಂಧವರಿಗೆ ತಿಳಿಸಿ ಅಂತೇಳಿ ಹೇಳ್ತಾ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, ಮೆದೆಹಳ್ಳಿ ರಸ್ತೆ, ಚಿತ್ರದುರ್ಗ. ನೀವು ನೇರವಾಗಿ ಬಂದು ರೈತ ಬಾಂಧವರು ಮಷಿನರೀಸ್ನ ನೋಡ್ಬಿಟ್ಟು ಖುದ್ದಾಗಿ ನೀವು ಪರ್ಚೇಸ್ ಮಾಡೋದು ಉತ್ತಮ ಅಂತ ಹೇಳ್ತಾ, ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಗಡೆ ನಿಮ್ಗೆ ಸ್ಕ್ರೋಲ್ ಆಗ್ತಾ ಇದೆ, ಈ ನಂಬರ್ಗೆ ನೀವು ಕರೆ ಮಾಡುವ ಮುಖಾಂತರ ನೀವು ನಮ್ಮ ಹೆಚ್ಚಿನ ಮಾಹಿತಿಗಳನ್ನ ನೀವು ತಿಳ್ಕೊಳ್ಬೋದು ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.